ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಹೀರೆಕಾಯಿ ಚಟ್ನಿನ ಮಾಡಿದ್ದೆ ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ. ಸೊ ಹೀರೆಕಾಯಿ ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ನೋಡೋಣ. ಹಾಗೆಯೇ ಹಬ್ಬಕ್ಕೆ ಅಂತ ತಂದಿದ್ದ ಫ್ರೂಟ್ಸ್ ಎಲ್ಲ ಹಂಗೆ ಇತ್ತಲ್ವ, ಅದ್ರದ್ದು ಫ್ರೂಟ್ಸ್ ಸಲಾಡ್ ಮಾಡಿಕೊಂಡೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. Daily ಬೆಳಗ್ಗೆ ಟಿಫನ್ ಮಾಡುವಾಗ ರೊಟ್ಟಿ ಚಪಾತಿ ಆಗಿಬಿಟ್ರೆ ಅದಕ್ಕೆ ಪಲ್ಯ ಏನು ಮಾಡ್ಕೊಳ್ಳೋದು, ಚಟ್ನಿ ಏನು ಮಾಡ್ಕೊಳ್ಳೋದು ಅನ್ನೋದೇ ಒಂದು ಟೆನ್ಷನ್ ಇರುತ್ತೆ. ಪಲ್ಯಗಳನ್ನಂತೂ ಡೈಲಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ಥರ ಚಟ್ನಿಗಳಾದರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸೊ ಹೀರೆಕಾಯಿಯಲ್ಲಿ ಚಟ್ನಿನ ಮಾಡ್ಕೊಂಡಿದ್ದೆ. ಹೀರೆಕಾಯಿ ಸಾಂಬಾರೇ ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಇನ್ನು ಚಟ್ನಿ ಅಂತೂ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ಅದನ್ನು ಯಾವ ರೀತಿ ಏನು ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಹೀರೆಕಾಯಿನ ನೀಟಾಗಿ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹೀರೆಕಾಯಿ ಸಾಂಬಾರು ಮಾಡೋದಾದರೆ ಮೇಲ್ಗಡೆ ಬಲ್ತಿದೆ ಅಂದ್ಬಿಟ್ಟು ಸಿಪ್ಪೆನ ತೆಕ್ಕೋತೀವಿ. ಬಟ್ ಇದು ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಸಿಪ್ಪೆ ಏನು ತೆಗಿಯೋದೇನು ಬೇಡ. ನೀಟಾಗಿ ಹೀರೆಕಾಯಿನ ತೊಳ್ಕೊಂಡು ಕಟ್ ಮಾಡಿಕೊಂಡ್ರೆ ಸಾಕು. ಹೀರೆಕಾಯಿನ ಫ್ರೈ ಮಾಡ್ತೀವಿ. ಸೊ ಹಾಗಾಗಿ ತುಂಬ ಸಣ್ಣಕ್ಕೇನು ಕಟ್ ಮಾಡ್ಕೊಳ್ಳೋದು ಬೇಡ, ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೋಬೇಕು. ಸಿಪ್ಪೆ ತೆಗಿಯೋದೇನು ಅವಶ್ಯಕತೆ ಇರೋದಿಲ್ಲ, ಬೇಕಂದರೆ ತೆಕ್ಕೋಬೋದು, ಆಪ್ಷನಲ್ ಅಷ್ಟೇ. ಒಳ್ಳೆಯದು ಹೀರೆಕಾಯಿ ಬರುತ್ತಲ್ವ, ಸೊ ಅದರಲ್ಲಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಚಟ್ನಿ ಅಂತೂ. ಇದು ಸ್ವಲ್ಪ ಬಲ್ತಿತ್ತು, ಆದರೂ ನಾನು ಮೇಲ್ಗಡೆ ಸಿಪ್ಪೆ ಏನು ತೆಗಿಯೋಕೆ ಹೋಗಲಿಲ್ಲ. ಮಿಕ್ಸಿ ಮಾಡ್ತೀವಲ್ವ, ಸೊ ಎಲ್ಲದು ಸಣ್ಣಕ್ಕಾಗುತ್ತೆ. ಹಾಗಾಗಿ ಅದೇ ಥರದ ಚಟ್ನಿ ಪಲ್ಯಗಳು ಮಾಡ್ಕೊಳ್ಳೋದಕ್ಕಿಂತ ಹೀರೆಕಾಯಿ ಇದ್ದಾಗ ಈ ರೀತಿ ಚಟ್ನಿ ಮಾಡಿಕೊಂಡ್ರೆ ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿ ಜೊತೆಗೆ ಮಾಡ್ಕೊಂಡಿದ್ದೆ. ಹೀರೆಕಾಯಿ ಸಾಂಬಾರು ಎಷ್ಟು ಟೇಸ್ಟಿಯಾಗಿರುತ್ತೋ ಚಟ್ನಿನೂ ಅಷ್ಟೇ ತುಂಬಾ ಟೇಸ್ಟಿಯಾಗಿಯೇ ಇರುತ್ತೆ. ತುಂಬಾ ಈಸಿಯಾಗಿ ಮತ್ತು ಬೇಗನೆ ಮಾಡ್ಕೋಬೋದು. ಹೀರೆಕಾಯಿನೆಲ್ಲ ಕಟ್ ಮಾಡಿದ ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನೂ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಆನಂತರ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಕಟ್ ಮಾಡಿಟ್ಟಿರುವಂಥ ಹೀರೆಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಸಿಪ್ಪೆ ಎಲ್ಲ ದಪ್ಪ ಇರುತ್ತಲ್ವ, ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಇದು ಫ್ರೈ ಆಗಲೇಬೇಕು, ನೀಟಾಗಿ ಬೇಯಬೇಕಲ್ವ. ಹಂಗಾಗಿ ಹೀರೆಕಾಯಿ ಏನಾದರೂ ತಂದಿರ್ತೀವಿ ಅಂದರೆ ಮನೇಲಿ ಸಾಂಬಾರು ಮಾಡಿರ್ತೀವಿ, ಇಲ್ಲ ಈ ಥರ ಚಟ್ನಿ ಮಾಡ್ಕೊತಿರ್ತೀನಿ, ಇಲ್ಲಾಂದರೆ ಹೀರೆಕಾಯಿ ಬಜ್ಜಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೀರೆಕಾಯಿ ಬಜ್ಜಿನಾದರೂ ಮಾಡ್ಕೋಬೋದು. ಎಲ್ಲರೂ ಕಾಮನಾಗಿ ಸಾಂಬಾರು ಮಾಡ್ಕೋತಾರೆ, ಇಲ್ಲ ಹೀರೆಕಾಯಿ ಬಜ್ಜಿ ಮಾಡ್ಕೋತಾರೆ. ಚಟ್ನಿ ಅಂತೂ ಯಾರೂ ಟ್ರೈ ಮಾಡಿರೋಲ್ಲ. ಸೊ ಈ ರೀತಿ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಹತ್ತು ನಿಮಿಷ ಇದಕ್ಕೆ ಒಂದು ಏಳೆಂಟು ಎಷ್ಟಲಷ್ಟು ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಈ ಬೆಳ್ಳುಳ್ಳಿನ ಬೇಗನೆ ಹಾಕ್ಕೊಂಡ್ರೆ ಬೇಗನೆ ಬೆಂದ್ಬಿಡುತ್ತೆ ಬೆಳ್ಳುಳ್ಳಿ. ಬಟ್ ಹೀರೆಕಾಯಿ ಎಲ್ಲ ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವ, ಸೊ ಹಾಗಾಗಿ ಅದನ್ನು ಹಾಕಿ ಒಂದು ಐದು ಹತ್ತು ನಿಮಿಷ ಫ್ರೈ ಆದಮೇಲೆ ಬೆಳ್ಳುಳ್ಳಿನ ಹಾಕಿ ಅದನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ತರ್ತರಿಯಾಗಿಯೇ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಸ್ಪೈಸಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ.
ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೋಬೇಕು. ಯಾಕೆಂದರೆ ಮಿಕ್ಸಿ ಮಾಡಿ ನೀರೆಲ್ಲ ಹಾಕಿದ್ದು ಮಾಡ್ತೀವಲ್ವ, ಸ್ವಲ್ಪ ಗಟ್ಟಿ ಬರಲಿ ಅಂತಂದ್ಬಿಟ್ಟು. ಹಾಗೆಯೇ ಒಂದು ಸ್ವಲ್ಪ ಕಾಯಿನೂ ಹಾಕ್ಕೋತಾ ಇದ್ದೀನಿ. ಸೊ ಕಾಯಿ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಈಗ ಒಗ್ಗರಣೆಗೆ ಅದೇ ಬಾಣಲಿನ ಇಟ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಕಡಲೆಬೇಳೆ, ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಹಾಗೆಯೇ ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿ ಕರಿಬೇವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅನ್ನೋದ್ರೊಳಗೆ ಚಟ್ನಿನೇ ರೆಡಿಯಾಗುತ್ತೆ. ಚಪಾತಿ ದೋಸೆ ಜೊತೆಗೆ ಪೂರಿ ಜೊತೆಗೇನು ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಿಕ್ಸಿ ಮಾಡಿರೋವಂಥದ್ದನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಮೊದಲೇ ಫ್ರೈ ಮಾಡಿರ್ತೀವಲ್ವ, ತುಂಬ ಹೊತ್ತು ಬೇಯಿಸೋದೇನು ಬೇಕಾಗಲ್ಲ. ನಮಗೆ ತೆ ತುಂಬ ತೆಳು ಬೇಕು ಅಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡ್ಬೋದು. ಹಬ್ಬ ಆದಮೇಲಂತೂ ಹೋಳಿಗೆ ಅದು ಇದು ಸ್ವೀಟ್ ತಿಂತಾನೆ ಇರ್ತೀವಿ, ಹಾಗಾಗಿ ಹಣ್ಣೆಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಸೊ ಮನೇಲಿ ಫ್ರೂಟ್ಸ್ ಎಲ್ಲ ಹಂಗೆ ಉಳ್ಕೊಂಡಿತ್ತು. ಸೊ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮಗನೂ ಬೆಂಗಳೂರು ವಾಪಸ್ ಹೋದ. ಸೊ ಮನೇಲಿ ಮಕ್ಕಳಿದ್ರೆ ಮಕ್ಕಳ ಜೊತೆ ಏನೋ ಮಕ್ಳಿಗೆ ಕಟ್ ಮಾಡಿಕೊಂಡು ಕೊಟ್ಟು ಹಣ್ಣನ್ನು ನಾವು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ನಾನು ಒಬ್ಬಳೇ ಇರೋದ್ರಿಂದ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಇವಾಗಂತೂ ಚಿಕ್ಕಮಂಗ್ಳೂರಲ್ಲಿ ಮತ್ತೆ ಪಿರಿ ಪಿರಿ ಮಳೆ ಸ್ಟಾರ್ಟ್ ಆಗಿದೆ. ಸೊ ಈ ಥರ ಕೋಲ್ಡ್ ವಾತಾವರಣ ಇದ್ದಾಗ ಹಣ್ಣು ಈ ಥರದ್ದೆಲ್ಲ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಫ್ರೂಟ್ಸ್ ಎಲ್ಲ ಹಾಗೆ ಉಳ್ಕೊಂಡಿತ್ತು. ಸೊ ಫ್ರೂಟ್ ಸಲಾಡ್ ಆದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಳೆ ಚಳಿ ಇರೋದ್ರಿಂದ ಜ್ಯೂಸ್ ಎಲ್ಲ ಮಾಡ್ಕೋಬೇಕು ಅಂತ ಅನಿಸಲ್ಲ. ಮಾಡಿಕೊಂಡ್ರೆ ಫ್ರೂಟ್ ಸಲಾಡು ಈ ಥರ ಚಾಟ್ಸ್ ಏನಾದರೂ ಮಾಡ್ಕೋಬೇಕಷ್ಟೇ. ಎಷ್ಟು ಮಾಡಿಕೊಂಡ್ರು ಮನೇಲಿ ನಾನು ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಜಾಸ್ತಿ ಮಾಡಿಕೊಂಡ್ರು ನಾನೇ ತಿನ್ನಬೇಕಾಗುತ್ತೆ. ಹಣ್ಣು ತುಂಬ ಇದೆ. ಸೊ ಈ ಹಣ್ಣು ಖಾಲಿ ಮಾಡೋದ್ರೊಳಗೆ ಒಂದು ವೀಕೇ ಆಗುತ್ತೆ ಅನಿಸುತ್ತೆ, ಡೈಲಿ ಒಂದೊಂದು ಅಂತ ತಿಂದ್ರೂ. ಬಿಸಿಲಿದ್ದಾಗ ಸ್ವಲ್ಪ ಬೇಸಿಗೆ ಟೈಮಲ್ಲಿದ್ದಾಗ ಫ್ರೂಟ್ಸ್ ಎಲ್ಲ ತಿನ್ನಬೇಕು ಅನ್ನಿಸ್ತಿರುತ್ತೆ. ಈ ಮಳೆ ಟೈಮಲ್ಲೆಲ್ಲ ಫ್ರೂಟ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರಲ್ಲ. ಆದ್ರೂ ಹಬ್ಬ ಅದು ಒಂದು ಎರಡು ಮೂರು ದಿನ ಏನು ತಿನ್ನಬೇಕು, ಸ್ವೀಟ್ ಆ ಥರದ್ದೇನು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರೋಲ್ಲ. ಈ ಹಬ್ಬಗಳು ಆದ್ರೇ ಹೀಗೆ ಹಬ್ಬ ಆಗಿ ಒಂದು ವಾರದ ತನಕ ಬರೀ ಹಬ್ಬದ ಸುಧಾರಿಸ್ಕೊಳೋದೇ ಆಗುತ್ತೆ. ಸ್ವೀಟೆಲ್ಲ ತಿಂದಿರ್ತೀವಲ್ವ, ಸೊ ಹಂಗಾಗಿ ಹಣ್ಣುಗಳ್ನೆಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರೋದಿಲ್ಲ. ಬರೀ ಹಣ್ಣುಗಳ್ನೇ ತಿನ್ನಬೇಕು ಅಂದರೆ ಸ್ವೀಟ್ ಸ್ವೀಟ್ ಅನ್ನಿಸ್ತಿರುತ್ತೆ, ತಿನ್ನಬೇಕು ಅನ್ಸಲ್ಲ. ಜಾಸ್ತಿ ತಿನ್ನೋದಕ್ಕೂ ಆಗಲ್ಲ. ಬಟ್ ಫ್ರೂಟ್ ಸಲಾಡ್ ಏನಾದರೂ ಮಾಡಿದ್ರೆ ಅದಕ್ಕೆ ಉಪ್ಪು ಸ್ವಲ್ಪ ಖಾರ ಈ ಥರಕ್ಕೆ ಹಾಕಿರ್ತೀವಲ್ವ, ಚಾಟ್ ಮಸಾಲೆ ಎಲ್ಲ, ಸೊ ಸ್ವಲ್ಪ ಖಾರ ಖಾರ ಅನ್ನಿಸ್ತಿರುತ್ತೆ. ಅಟ್ಲೀಸ್ಟ್ ಹಣ್ಣನ್ನಾದರೂ ಖಾಲಿ ಮಾಡ್ಬೋದು. ಹಾಗಾಗಿ ಫ್ರೂಟ್ ಸಲಾಡ್ ಮಾಡೋಣ ಅಂದ್ಕೊಂಡೆ.
ಫ್ರೂಟ್ ಸಲಾಡ್ ಎಷ್ಟು ಮಾಡಿದ್ರೂ ಜಾಸ್ತಿ ಆಗೇ ಹೋಯಿತು. ಸೊ ಒನ್ ಟೈಮ್ ಊಟದ ಥರನೇ ಆಗೋಯ್ತು ಫ್ರೂಟ್ ಸಲಾಡ್ ಅಂತೂ. ಅಂತೂ ಲಕ್ಷ್ಮೀ ಪೂಜೆ ಅಂತೂ ಮುಗೀತು. ಇನ್ನೇನಿದ್ರು ಮತ್ತೆ ಗೌರಿ ಹಬ್ಬ, ಗೌರಿ ಹಬ್ಬನೂ ಇನ್ನೊಂದು ವಾರ ಬಂದೇ ಬಿಡುತ್ತೆ. ಮತ್ತು ಹಬ್ಬದ ತಯಾರಿ, ಮತ್ತು ಇದೇ ಥರ ಎಲ್ಲ ಪೂಜೆ ಎಲ್ಲ ಅದಕ್ಕೂ ಇರುತ್ತಲ್ವ. ಈ ಸಲ ಹಬ್ಬಕ್ಕೆ ಅಮ್ಮ, ತಂಗಿ ಎಲ್ಲರೂ ಇಲ್ಲಿಗೆ ಬರ್ತಾರೆ ಹಬ್ಬಕ್ಕೆ. ಸೊ ಗೌರಿ ಹಬ್ಬನೂ ಸ್ವಲ್ಪ ಕೆಲಸ ಕಡಿಮೆ ಇರುತ್ತೆ ಅಂದ್ಕೋತೀನಿ, ಅವರೆಲ್ಲ ಇರ್ತಾರಲ್ವ ಹಾಗಾಗಿ. ಈ ಚಿಕ್ಕಮಗಳೂರು ಸೈಡಂತೂ ಸ್ವಲ್ಪ ಗೌರಿ ಹಬ್ಬ, ಲಕ್ಷ್ಮೀ ಪೂಜೆ ಈ ಥರದ್ದೆಲ್ಲ ತುಂಬಾ ಗ್ರ್ಯಾಂಡಾಗಿಯೇ ಮಾಡ್ತಾರೆ ಅಂತೆಲ್ಲ ಹೇಳ್ಬೋದು. ಅದು ನಮ್ಮೂರಲ್ಲಿ ಗೌರಿ ಎಲ್ಲ ಕೂರಿಸ್ತಾರೆ, ಹಾಗಾಗಿ ಇನ್ನೂ ತುಂಬ ಗ್ರ್ಯಾಂಡಾಗೇ ಇರುತ್ತೆ. ತುಂಬಾ ಫೇಮಸ್ಸು ನಮ್ಮೂರಲ್ಲಿ ಕೂರಿಸೋ ಅಂಥ ಗೌರಿ. ಹಾಗಾಗಿ ನಾವು ಸ್ವಲ್ಪ ಸ್ಪೆಷಲಾಗಿಯೇ ಮಾಡ್ತೀವಿ ಗೌರಿ ಹಬ್ಬನ. ಯಾವ ಥರ ಗೌರಿ ಕೂರಿಸ್ತಾರೆ, ಯಾವ ಥರ ಪೂಜೆ ಇರುತ್ತೆ ಅನ್ನೋದನ್ನು ಮುಂದಿನ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಗೌರಿ ಹಬ್ಬ ಸ್ಟಾರ್ಟ್ ಆದರೆ ಮತ್ತು ಅದು ಗೌರಮ್ಮ ಬಿಡೋ ತನಕ ಒಂದು ತಿಂಗಳು ತನಕ ಪೂಜೆ ಎಲ್ಲ ಇರುತ್ತೆ. ಸೊ ಅದ್ರದ್ದು ವೀಡಿಯೋಸ್ನ ನಾನು ಹಾಕ್ತೀನಿ. ಈ ಅನಾನಸ್ನ ಕಟ್ ಮಾಡಬೇಕು ಅಂದರೆ ಸ್ವಲ್ಪ ರಿಸ್ಕೇ, ಎಷ್ಟು ಕಟ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ತುಂಬ ಬಲ್ತಿದ್ರಂತೂ ತಿನ್ನೋದಕ್ಕೆ ಆಗಲ್ಲ, ಮುಳ್ಳಂತೂ ತುಂಬಾ ಇರುತ್ತೆ. ಅನಾನಸ್ನಂತೂ ಒಂದೇ ಸಲ ತಿನ್ನೋದಕ್ಕೂ ಆಗಲ್ಲ, ಸ್ವಲ್ಪ ತಿನ್ನೋದ್ರೊಳಗೆ ಸಾಕು ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ಒಂದು ಕಾಲು ಭಾಗದಷ್ಟು ಅಷ್ಟೇ ಕಟ್ ಮಾಡಿಕೊಂಡೆ.
ಒಂದು ಬೌಲ್ಗೆ ಬಿಡಿಸಿರೋವಂಥ ದಾಳಿಂಬೆ ಮತ್ತು ಸ್ವಲ್ಪ ದ್ರಾಕ್ಷಿ, ಹಾಗೆಯೇ ಕಟ್ ಮಾಡಿರೋ ಅನಾನಸ್ಸು, ಆ್ಯಪಲ್ಲು ಎಲ್ಲದನ್ನು ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ, ಆನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಚಾಟ್ ಮಸಾಲಾನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಫ್ರೂಟ್ ಸಲಾಡ್ ರೆಡಿಯಾಗಿರುತ್ತೆ. ತುಂಬ ಹಣ್ಣು ಹಣ್ಣು ತಿನ್ನಬೇಕು, ತುಂಬ ಸ್ವೀಟ್ ಅನಿಸುತ್ತೆ, ತಿನ್ನೋದಕ್ಕಾಗಲ್ಲ ಅನ್ನೋರು ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಖಾರ ಖಾರ ಆಗಿರುತ್ತಲ್ವ, ಸೊ ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡ್ಬೋದು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.